Hello, ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅಮ್ಮನ ಮನೆಯಲ್ಲಿ ನಾನು ನನ್ನ ದಿನಚರಿ ಹೇಗಿರುತ್ತೆ ಅಂಥೇಳಿ ನಿಮಗೆ ಒಂದು ವಿಡಿಯೋನ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅಡಿಕೆ ಸುಲಿಯೋಣ ಅಂತ ನೆನಪಾಯಿತು. ಹಾಗಾಗಿ ಅಮ್ಮ ಬರ್ರಿ ಅಡಿಕೆ ಸುಲಿಯೋಕೆ ಹೋಗೋಣ ಅಂತ ಹೇಳಿದೆ. ಅಡಿಕೆ ಸುಲಿಯೋದಂದರೆ ಒಂಥರ ಆಸಕ್ತಿ ಭಾಳ ಅಡಿಕೆ ಸುಲಿಯೋದ್ರಲ್ಲಿ. ಸೊ ಹಾಗಾಗಿ ನಿಮಗೂ ಗೊತ್ತಿರಲ್ಲ ಆ ಕಡೆ, ಅಂದರೆ ಈ ಕಡೆ ಸಾಗರದ ಕಡೆಯವ್ರಿಗೆ ಗೊತ್ತಿರುತ್ತೆ ಅಡಿಕೆ ಸುಲಿಯೋದಂದರೆ. ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಅಡಿಕೆ ಸುಲಿಯೋದು ಏನಂದರೆ ಗೊತ್ತಿರಲ್ಲ. ಬನ್ನಿ ತೋರಿಸ್ತೀನಿ ಯಾವ ಥರ ಅಡಿಕೆನ ಸುಲಿಯೋದು ಅಂತೇಳಿ. ಹಾಗಾಗಿ ಅಡಿಕೆ ಮಂಡಿಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಅಮ್ಮ ಹಂಡೆ ಒಲೆನ ಬೆಂಕಿ ಮಾಡಿದರು. ಹಾಗೆಯೇ ದೊಡ್ಡ ಒಲೆಯಲ್ಲೂ ಕೂಡ ನೀರನ್ನ ಕಾಯಿಸಿದ್ರು. ಎರಡೂ ಕಡೆಯೂ ನೀರು ಚೆನ್ನಾಗಿ ಕಾದಿರಲಿ ಅಂತ ಹೇಳಿ. ಮಲೆನಾಡು ಭಾಗದಲ್ಲಿ ನಾವು ಈ ಥರ ದೊಡ್ಡ ದೊಡ್ಡ ಒಲೆಗಳನ್ನು, ಹಂಡೆಗಳನ್ನ ನೋಡಬಹುದು. ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ನಾನು ಕೂಡ ಸ್ವಲ್ಪ ಮನೆ ಕೆಲಸದಲ್ಲಿ ಸಹಾಯ ಮಾಡಿ ರೆಡಿಯಾದೆ.
ತಲೆ ಎತ್ತು. ಹೇಗಿದೆ ಓಪನ್ ಬಾತ್ರೂಮ್? ಹೊಸ ಥರ ಓಪನ್ ಬಾತ್ರೂಮ್ ಚೆನ್ನಾಗಿದೆಯಾ?
ಆ ಕುರ್ತ ಮನೆ ಕಟ್ಟಿದ್ದೆಲ್ಲ ತೆಗ್ದೆ, ಈ ಚೀಲನೇ ಕಟ್ಟಿದ್ನಾ ಒಂದು ಹೆಲ್ಕಪ್.
ಹಾಂ ಹಾಂ, ಹೇಗೈತಾ? ಮಾತಾಡು. ಬಿಸಿ ಬಿಸಿ ನೀರು.
ನೆಕ್ಸ್ಟು ತಂಗಿ ತರಕಾರಿ ಉಪ್ಪಿಟ್ಟು ಮಾಡಿದ್ಲು. ಎಲ್ಲ ಥರ ತರಕಾರಿಗಳನ್ನು ಹಾಕಿ ಉಪ್ಪಿಟ್ಟು ಮಾಡಿದ್ಲು. ನನಗೆ ಇಷ್ಟ ಆಯಿತು. ಬಟ್ ನನ್ನ ಮಗನಿಗೆ ತಿನ್ನಿಸೋ ತನಕ ಸಾಕಾಗ್ಬಿಡ್ತು. ಯಾಕಂತಂದರೆ ಅವನಿಗೆ ಈರುಳ್ಳಿ ಟೊಮೆಟೊ ಎಲ್ಲ ಸಿಗಬಾರ್ದು.
ಮಕ್ಕಳು ಸಂತೆ ಈಗ ಒಂದು 3 ದಿನ ಆಯ್ತು.
ದಿನಕ್ಕೆ ಎಷ್ಟು ಗಿದ್ನ ಸುಲಿತೀರಾ ನೀವು ಈ ಥರ?
ಹ್ಮ್.
10 ಗಿದ್ನ?
ಹಾ.
10 ಗಿದ್ನ ಅಂದ್ರೆ ಎಷ್ಟು ರೂಪಾಯಿ?
320.
ಒಂದು ಗಿದ್ನಕ್ಕೆ?
32.
ಅಬ್ಬಾ.
ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಖುಷಿಗೆ ಅಡಿಕೆ ಸುಲಿಯೋಣ ಅಂಥೇಳಿ ಇವತ್ತು ಅಡಿಕೆ ಮಂಡಿಗೆ ಬಂದಿದ್ದೀನಿ. ನೋಡಬೇಕು ಎಷ್ಟು ಸುಲಿಯೋಕ್ಕಾಗತ್ತೆ ಅಂಥೇಳಿ. ರೂಢಿ ಇಲ್ದವರಿಗೆ ಸುಲಿಯೋಕ್ಕಾಗೋದಿಲ್ಲ. ಯಾಕಂತಂದರೆ ಕೈಯಲ್ಲಿ ಬೊಬ್ಬೆ ಬರೋದು ಅಥವಾ ರೆಡ್ಡಾಗಿ ರ್ಯಾಷಸ್ ಥರ ಆಗೋದು ಕೂಡ ಇರುತ್ತೆ.
ಎಲ್ಲಾರು ಎಲ್ಲಾರು. ಹಾ, ಒಬ್ರು ಹಾಕಂದ್ರೆ ಹಾಕೊಳ್ರಿ, ನಿಮ್ಗೆ ಇಷ್ಟ ಆಯ್ತಾ?
ಸೊ ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಸುಲಿಯೋಣ ಅಂಥೇಳಿ ಖುಷಿಗೆ ಬಂದು ಕುತ್ಕೊಂಡಿದ್ದೀನಿ.
ಹಾಕೊಳ್ಳ ಹಾಕೊಳ್ಳಿ. ಹಾ,
ನಾನು 4ನೇ ವರ್ಷ ಇದ್ದಾಗೇನೋ ಅಥವಾ 5ನೇ ವರ್ಷ ಇದ್ದಾಗಿರ್ಬೇಕಂದ್ರೆ ಅವಾಗಿಂದನೂ ಅಡಿಕೆ ಸುಲಿಯೋದನ್ನು ನಾನು ಕಲ್ತ್ಕೊಂಬಂದಿದ್ದೀನಿ.
20 ಡೇಸ್.
ಇವಾಗ ಸ್ವಲ್ಪ ಕೈಗೆ ಪ್ರಾಕ್ಟೀಸ್ ತಪ್ಪಿ ಹೋಗಿದೆ, ಹಾಗಾಗಿ ಸ್ವಲ್ಪ ಸ್ಲೋ ಆಗ್ತಾಯಿದೆ.
ಮುಚ್ಚಿಡ್ರಿ, ಮತ್ತೆ ಒಣಗಿದ್ರೆ ಮತ್ತೆ ಆಮೇಲೆ ಬೈತಾರೆ.
ನನ್ನ ಅಡಿಕೆ ಫಸ್ಟ್ ಪೇಮೆಂಟು ಒಂದು ಗಿದ್ನಕ್ಕೆ 4 ರೂಪಾಯಿ 50 ಪೈಸೆ ಇತ್ತು. ಅವಾಗ 50 ಪೈಸೆಗೂ ಕೂಡ ಬೆಲೆ ಇತ್ತು.
ಜಾನು ಶಿವ ಅದರ
ಇವಾಗ 50 ಪೈಸೆಗೂ ಬೆಲೆ ಇಲ್ಲ.
ವ್ಲಾಗ್ಸ್
ಒಂದು ಗಿದ್ನ ಬೆಳಗ್ಗಿಂದ ಸಂಜೆ ತನಕ ಒಂದು ಗಿದ್ನ
ಸಬ್ಸ್ಕ್ರೈಬ್ ಮಾಡ್ಕೊಳ.
ಆಗಿದೆ.
ಸುಲಿಬೇಕಂದ್ರೆ ಸಾಕಾದಂಗೆ ಆಗ್ತಿತ್ತು.
Thank you.
ಬಟ್ ಏನಂತ ಅಂದರೆ ನಾವು ಆಟ ಆಡೋದ್ರ ಬದಲಿಗೆ ಅಡಿಕೆ ಸುಲಿದ್ರೆ ಏನಕ್ಕಾದರೂ ಆಗುತ್ತಲ್ಲ ಕಾಸು ಅಂಥೇಳಿ ಅಡಿಕೆ ಸುಲಿತಾ ಇದ್ವಿ. ಇವಾಗ ನೋಡಿದರೆ ನೀವು ಕೇಳಿದ್ರಲ್ಲ ವಿಡಿಯೋದಲ್ಲಿ, ಒಂದು ಗಿದ್ನಕ್ಕೆ 32 ರೂಪಾಯಿ ಅಂತೆ. ಅಂದರೆ ಈಗಿನ ರೇಟಿಗೆಲ್ಲ ಕರೆಕ್ಟೇ ಇದೆ.
ಬೆಳಕು ಬರುತ್ತಲ್ಲ, ಚೆನ್ನಾಗಿದೆ.
ಹಾಂ,
ಬಟ್ ನಾವು ಅವಾಗ 4 ರೂಪಾಯಿಗೆ ಅಡಿಕೆ ಸುಲಿತಿದ್ವಿ ಅಂದರೆ ನಮಗೆ ಒಂಥರ ಅಜೀಬ್ ಅನಿಸುತ್ತೆ.
ಒಂದು ತಿಂಡಿ ತಿಂತದೆ ನಿನ್ನೆ.
ನಾನು ಕೂಡ ಒಂದು ಡಬ್ಬಿಯಷ್ಟು ಅಡಿಕೆನ ಸುಲಿದೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸುಲಿತಾ ಇದ್ದೀನಲ್ಲ, ಅದನ್ನು ಸಿಪ್ಪೆ ಕವರ್ ಆಗಿರೋದನ್ನು ಗೋಟು ಅಂತ ಹೇಳ್ತಾರೆ. ಸಿಪ್ಪೆಯನ್ನು ಸುಲಿದಾದ್ಮೇಲೆ ಇದನ್ನು ಚಾಲಿ ಅಂತ ಹೇಳಿ ಕರೀತಾರೆ.
ಎಡಿಟಿಂಗ್ ಮಾಡಿದಾರ?
ಹ್ಮ್,
ಎಡಿಟಿಂಗ್ ಮಾಡಿದಾರ?
ಚೆನ್ನಾಗಿದ್ಯಾ?
ನನಗೆ 2 ಡಬ್ಬ ಅಷ್ಟೇ ಸುಲಿಯೋಕ್ಕಾಗಿದ್ದು, ಹೆಚ್ಚಿಗೆ ಸುಲಿಲಿಕ್ಕಾಗಲಿಲ್ಲ, ಕೈಯೆಲ್ಲ ಉರಿಲಿಕ್ಕಾಗ್ಬಿಡ್ತು. ಅದಕ್ಕೆ ಅಮ್ಮನಿಗೆ ಹೇಳಿ ಮನೆಗೆ ಬಂದೆ. ಮನೆಗೆ ಬಂದಾಗ ಅಮ್ಮ ಸೀರೆಯಲ್ಲಿ ಹಾಕಿರುವಂತಹ ಮ್ಯಾಟ್ ನನ್ನ ಕಣ್ಣಿಗೆ ಕಾಣ್ತು. ಸೊ ಹಾಗಾಗಿ ಅದನ್ನು ಕೂಡ ವಿಡಿಯೋದಲ್ಲಿ ಹಿಡಿತಾ ಇದ್ದೀನಿ. ನನಗೆ 3-4 ಮ್ಯಾಟ್ಗಳನ್ನ ಅಮ್ಮ ಮನೇಲಿ ಮಾಡಿಕೊಟ್ಟಿದ್ರು. ಸಂಜೆ ಟೈಮಲ್ಲಿ ತಂಗಿ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಅಂದ್ಕೊಂಡೆ ಬರೀ ಜಸ್ಟ್ ಗೋಬಿ ಮಂಚೂರಿ ಅಷ್ಟೇ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಗೋಬಿ ಮಂಚೂರಿ ಆದಮೇಲೆ ಪಾನಿಪುರಿ ಪಾರ್ಟಿ ಕೂಡ ಮಾಡಿದ್ವಿ ಮನೇಲಿ, ಸಖತ್ತಾಗಿತ್ತು. ನಾನಂತೂ ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂದೆ. ನಾವು ಹೊರಗಡೆ ತಿನ್ನೋದ್ರ ಬದಲಿಗೆ ಇದೇ ಥರ ಮನೇಲೇ ಹೆಲ್ದಿಯಾಗಿ ತಿಂದರೆ ನಮಗೆ ಯಾವುದೇ ಥರ ಸಮಸ್ಯೆಗಳು ಕೂಡ, ಹೆಲ್ತ್ ಇಶ್ಯೂಸ್ ಕೂಡ ಆಗೋದಿಲ್ಲ. ಈ ಥರ ಪಾನಿಪುರಿನ ತಿನ್ಕೊಂಡು ನಾನು ನನ್ನ ಬಾಲ್ಯದ ಗೆಳತಿನ ಮೀಟ್ ಮಾಡೋಣ ಅಂಥೇಳಿ ಶಿಲ್ಪನ ಮನೆಗೆ ಹೋದೆ. ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಅವಳು ಸರ್ಪ್ರೈಸಾಗಿ ಅವಳಿಗೆ ಮೀಟ್ ಮಾಡೋಣ ಅಂತ ಹೋದೆ, ಬಟ್ ಅವಳು ಸಿಗಲಿಲ್ಲ. ಸೊ ಹಾಗಾಗಿ ಬೇಜಾರಾಯಿತು. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thanks for watching my video. Thank you.